ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಸ್ವಲ್ಪ ಮೊಟ್ಟೆ ತಗೊಂಡು ಬಂದಿದ್ದೀನಿ. ಮೊಟ್ಟೆ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರೋಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇದು ಚಪಾತಿ, ದೋಸೆ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ನಾವು ಮೊಟ್ಟೆ ಬೇಯಿಸಬೇಕು. ಸ್ಟವ್ ಆನ್ ಮಾಡ್ಕೊಳ್ಳಿ. ಮೊಟ್ಟೆ ಬೇಯಿಸುವಾಗ ನೀವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ಏನಂದರೆ, ಮೊಟ್ಟೆ ನೀರು, ಇಲ್ಲಿ ನೀರು ನಾವು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀವಲ್ವ, ನೀರು ಸ್ವಲ್ಪ ಬಿಸಿ ಆಗಬೇಕು, ಆಮೇಲೆ ಮೊಟ್ಟೆ ಸೇರಿಸಬೇಕು. ಇದೇ ಹೇಳ್ತಾ ಇರೋದು ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಆದರೆ ನಾನು ಹೇಳ್ತಾ ಇರೋದು ಯಾಕಂದರೆ ಮೊಟ್ಟೆ ಬ್ರೇಕ್ ಆಗಿ ಲೀಕ್ ಆಗುತ್ತಲ್ವ ನೀರಲ್ಲೇ, ಆ ರೀತಿ ಆಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ನೋಡಿ, ನೀರು ಇವಾಗ ಕುದೀತಾ ಇದೆ ಅಂದರೆ ಆ ಮೊಟ್ಟೆಯ ಹೊರಗಿನ ಬಿಳಿ ಭಾಗ ಇರುತ್ತಲ್ಲ, ಅದು ಸ್ವಲ್ಪ ಬಿಸಿಯಾಗಿ ಸ್ಟ್ರಾಂಗ್ ಆದಮೇಲೆ ಆಮೇಲೆ ಅದು ನಾವು ಫ್ಲೇಮ್ ಜಾಸ್ತಿ ಮಾಡಿದರೂ ಅದು ಬ್ರೇಕ್ ಆಗಿ ಲೀಕ್ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ನಾವು ಸ್ವಲ್ಪ ಬಿಸಿ ಆದಮೇಲೆ ಇವಾಗ ನೋಡಿ ಚೆನ್ನಾಗಿ ಮೊಟ್ಟೆ ಹೊರಗಡೆ ಭಾಗ ಬಿಸಿ ಆಗ್ತಾ ಇದೆ, ನಿಮಗೆ ಕಾಣ್ತಾ ಇರ್ಬೋದು ನೋಡಿ. ಈ ಸ್ಟೇಜಿಗೆ ಬಂದಮೇಲೆ ಆಮೇಲೆ ಬೇಕಿದ್ರೆ ನಿಮಗೆ ಫ್ಲೇಮು ಜಾಸ್ತಿ ಮಾಡ್ಬೋದು. ಮೊದಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀ ಹಾಕುವಾಗ ನೀರು ಆಲ್ರೆಡಿ ಬಿಸಿ ಆಗಿರಬೇಕು, ಆಮೇಲೆ ಲೋ ಫ್ಲೇಮಲ್ಲಿ ಇಡಬೇಕು, ಆಮೇಲೆ ಬೇಕಿದ್ರೆ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಬಿಸಿ ಬೆಂದು ಎಲ್ಲ ರೆಡಿ ಆಗಿದೆ. ಈ ಮೊಟ್ಟೆಯನ್ನು ಈ ರೀತಿ ತುರಿಬೇಕು ಮೊದಲು. ನೋಡಿ, ಫುಲ್ ಅದರ ಹಳದಿ ಭಾಗ, ಬಿಳಿ ಭಾಗ ಎಲ್ಲ ಒಟ್ಟಿಗೆ ಜೊತೆಗೇನೆ ಈ ರೀತಿ ತುರ್ಕೊಳ್ಳಿ. ಫುಲ್ಲಾಗಿ ಈ ರೀತಿ ತುರಿಬೇಕು, ಎಲ್ಲ ಮೊಟ್ಟೆ ಕೂಡ ತುರಿಬೇಕು. ಆವಾಗ ಚೆನ್ನಾಗಿ ನಮಗೆ ಶೇಪಲ್ಲಿ ಸಿಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ನೋಡಿ, ಈ ಈ ರೀತಿ ಬರಬೇಕು. ಎಲ್ಲ ಮೊಟ್ಟೆ ಕೂಡ ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ತೆಂಗಿನೆಣ್ಣೆ ಉಪಯೋಗಿಸಿರೋದು ಒಂದು ಟೇಬಲ್ ಸ್ಪೂನ್ನಷ್ಟು, ಅದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಆಮೇಲೆ ಗರಂ masala ಐಟಮ್ ಎಲ್ಲ ಹಾಕ್ಕೊಳ್ಳಿ. ಜಾವಿತ್ರಿ, ಆಮೇಲೆ ನಕ್ಷತ್ರ ಹೂ, ಆಮೇಲೆ ನಟ್ ಇದು ಕಾ ಸಿನ್ನಮನ್, ಪಲಾವ್ ಎಲೆ ಎಲ್ಲ ಕೂಡ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿದ ಮೇಲೆ ಒಂದು ತುಂಡು ಶುಂಠಿ, ಆಮೇಲೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಫುಲ್ಲಾಗಿ ಇನ್ನು ಈರುಳ್ಳಿ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಬರಲಿ, ಅಷ್ಟೊತ್ತು ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದರೆ ಇಲ್ಲಿ ನಾನು ಈರುಳ್ಳಿ ಚೆನ್ನಾಗಿ ಬೇಗ ಫ್ರೈ ಆಗೋದಕ್ಕೋಸ್ಕರ ಇವಾಗಲೇ ಉಪ್ಪು ಹಾಕ್ತಾ ಇರೋದು. ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಚೇಂಜ್ ಆಗಿದೆ. ಆಮೇಲೆ ಇಲ್ಲಿ ನೋಡಿ, ನಾನೊಂದು ಅರ್ಧ ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಅದು ಮೊದಲೇ ಹಾಕ್ಬೋದು ನಿಮಗೆ, ಸ್ವಲ್ಪ ಫ್ರೈ ಆಗಲಿ ಅದು ಕೂಡ. ನೋಡಿ, ಎಲ್ಲ ಕೂಡ ಫ್ರೈ ಆಗಿ ರೆಡಿ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ, ಅದು ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಬೇಯಬೇಕು. ಇನ್ನು ಇದಕ್ಕಿರುವ masala ಪೌಡರ್ಸ್ ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಆಮೇಲೆ ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಮೂರು ಟೀ ಸ್ಪೂನ್ನಷ್ಟು ನಾನಿಲ್ಲಿ ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಅದು ನೀವು ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಬೋದು, ಮೂರು ನಾಲ್ಕು ನೋಡಿಕೊಂಡು ಹಾಕ್ಕೊಳ್ಳಿ, ಖಾರ ನೋಡಿಕೊಂಡು. ಇನ್ನೆಲ್ಲ ಕೂಡ ಒಂದ್ಸಲ ಅದರ ಹಸಿ ವಾಸನೆ ಹೋಗಲಿ ಅಷ್ಟು ಹೊತ್ತು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ.
ನೋಡಿ, ರೆಡಿಯಾಗಿದೆ, ಸಾಕು. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದು ಫುಲ್ಲಾಗಿ ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಮಾಡಬೇಕು. ನೋಡಿ, ಇಲ್ಲಿ ಪೇಸ್ಟ್ ಕೂಡ ರೆಡಿಯಾಗಿ ಸಿಕ್ಕಿದೆ ನಮಗೆ. ಸೇಮ್ ಅದೇ ಪ್ಯಾನ್ ಉಪಯೋಗಿಸ್ತಾ ಇರೋದು. ಅದಕ್ಕೆ ಪುನಃ ಒಂದು ಟೀ ಸ್ಪೂನ್ನಷ್ಟು ತುಪ್ಪನ ಬೆಣ್ಣೆನೋ ಹಾಕ್ಬೋದು ನಿಮಗೆ. ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಲಿ. ಸಿಡಿದ ಮೇಲೆ ಇದಕ್ಕೆ ನೋಡಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಡಿದ ಮೇಲೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಮಸಾಲೆ ಇದೆಯಲ್ವ, ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ತುಪ್ಪದಲ್ಲಿ ಈ ಮಸಾಲೆ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ ಸಾಕು. ಯಾಕಂದರೆ ನಾವೆಲ್ಲ ಹುರಿದು ರೆಡಿ ಮಾಡಿಟ್ಟಿರೋದು. ಆ ತುಪ್ಪದ ಜೊತೆ ಹುರ್ಕೊಂಡ್ರೆ ಇನ್ನೂ ಕೂಡ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು, ನಿಮಗೆ gravy ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಆಲ್ರೆಡಿ ಉಪ್ಪು ಸೇರಿಸ್ಕೊಂಡಿದ್ದೀನಿ, ಇವಾಗ ಕರೆಕ್ಟ್ ಇದೆ. ನಿಮಗೆ ಬೇಕಿದ್ರೆ ಬೇಕಿದ್ರೆ ಈ ಸ್ಟೇಜಲ್ಲಿ ಸೇರಿಸ್ಬೋದು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ನಾವಿಲ್ಲಿ ತುರಿದಿಟ್ಕೊಂಡಿರುವಂತಹ ಮೊಟ್ಟೆ ಇದೆಯಲ್ವಾ, ಅದನ್ನು ಕೂಡ ಸೇರಿಸ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂಥ ಒಂದು Egg kheema masala gravy ರೆಡಿಯಾಗಿದೆ. ಸ್ವಲ್ಪ ಗರಂ masala ಕೂಡ ಹಾಕ್ತಾ ಇದ್ದೀನಿ, ಅದು ಬೇಕಿದ್ರೆ ಹಾಕ್ಕೊಳ್ಳಿ, ಯಾಕಂದರೆ ನಾವು ಗರಂ ಮಸಾಲದ ಐಟಮ್ ಎಲ್ಲ ಹಾಕ್ಕೊಂಡಿದ್ದೀವಿ. ಇನ್ನು ಬೇಕಿದ್ರೆ ಕಸೂರಿ ಮೇಥಿ ಕೂಡ ಸ್ವಲ್ಪ ಮೇಲ್ಗಡೆ ಸ್ಪ್ರೆಡ್ ಮಾಡ್ಬೋದು. ನೋಡಿ, ಸೂಪರ್ ಆಗಿರುವಂತಹ Egg kheema masala ನೋಡಿ gravy ರೆಡಿಯಾಗಿದೆ. ಇದು ನಮಗೆ ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಒಂದು ಕಾಂಬಿನೇಷನ್. ಈ ರೀತಿ ನೀವು ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತೀರಿ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.